ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ? ನಮ್ಮ Netra Kannada Vlog ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ ಅಂತ ಕೊಡ್ತಾ ಇವತ್ತು ನಾನು ಗಿಡ ಸಸಿ ಯಾವುದೇ ಸಸಿ ಆಗಲಿ ಹಾಕೋದು ಯಾವ ರೀತಿ ಹಾಕ್ಬೇಕು, ನಾವು ಯಾವ ರೀತಿ ಗೊಬ್ಬರವನ್ನು ಬೆರೆಸಬೇಕು, ಯಾವ ರೀತಿ ಹಾಕಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಒಂದು ಚಿಕ್ಕದಾದ ಬಕೆಟಲ್ಲಿ ಕೋಕೋಪೀಟು ಮತ್ತು ಕಪ್ಪು ಗೊಬ್ಬರ ಎರಡು ಇದ್ರ ಅದೇ ಎರಡು ಬಕೆಟಲ್ಲಿ ಎರಡು ಬಕೆಟ್ ಮಣ್ಣು, ಕೆಂಪು ಮಣ್ಣು ತೊಗೊಂಡಿದ್ದೀನಿ. ಅದು ಒಂದು ಹಸಿ ಇತ್ತು, ಕೆಲವು ಇನ್ನೊಂದು ಒಣದಿತ್ತು. ಹಾಗೆ ಅದನ್ನು ತೊಗೊಂಡು ಎರಡನ್ನೂ ಕೂಡ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ನನ್ನ ಮಗ ಇವತ್ತು ವಿಡಿಯೋ ಮಾಡಿದ್ದಾನೆ, ಉದ್ದ ಮಾಡಿದ್ದಾನೆ, ಅದನ್ನು ಅಡ್ಡ ಮಾಡಿದ್ದೀನಿ. ಇವತ್ತು ನಾನು ಏನೇ ವಿಡಿಯೋ, ಇವತ್ತಿನ ವಿಡಿಯೋ ಬಂದು ಫುಲ್ ಅವಂದೇ ಇವತ್ತು ವಿಡಿಯೋ ಮಾಡಿರೋದು. ಏನಪ್ಪ ಅಂದರೆ ಇದು ಗುಲಾಬಿ ಬೆಳೆಯದು ಗುಲಾಬಿ ಗಿಡದ್ದು ದೊಡ್ಡದು ಬಿಟ್ಟಿತ್ತು, ಅದಕ್ಕೋಸ್ಕರ ಅದನ್ನೇ ಸಸಿ ಮಾಡೋಣ ಅಂತ ತೊಗೊಂಡಿದ್ದೀನಿ. ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ, ಒಂದೆರಡು ಗಿಡಕ್ಕೆ ಮಾತ್ರ ಆಲೂಗಡ್ಡೆ ಚುಚ್ಚಿ ಇಡೋಣ ಅಂತ ತೊಗೊಂಡಿದ್ದೀನಿ. ಮತ್ತು ಇನ್ನೊಂದು ಸುಗಂಧ ಹೂವು ಪರಿಮಳ ಬರುತ್ತಲ್ವ, ಅದು ನಿಮಗೆ ತೋರಿಸಿದ್ದೀನಿ ನಾನು. ಹೂವು ತುಂಬ ಸುವಾಸನೆ ಭರಿತವಾದಂಥ ಹೂವಿಂದದು, ಅದರದ್ದು ನೋಡೋಣ, ಅದರದ್ದು ಒಂದು ಕಡ್ಡಿ ಹಾಕೋಣ ಅಂತ ತೊಗೊಂಡಿದ್ದೀನಿ. ಹಾಗೆ ಇದನ್ನು ನೀಟಾಗಿ ಕಟ್ ಮಾಡ್ಕೊತೀನಿ. ಆಮೇಲೆ ಫಸ್ಟ್ ಈಗ ಮಣ್ಣನ್ನು ಮಿಕ್ಸ್ ಮಾಡ್ಕೊಂಬಿಡೋಣ ನೀಟಾಗಿ. ನಾವು ಎಲ್ಲನೂ ಮೂರು ಮಿಕ್ಸ್ ಆಗಬೇಕು, ಅದು ಮಣ್ಣು ಮತ್ತು ಗೊಬ್ಬರ ಮತ್ತು ಕೋಕೋಪೀಟು. ಕೋಕೋಪೀಟು ಮನೆಯಲ್ಲೇ ಮಾಡ್ಬೋದು, ಅದು ಯಾವ ರೀತಿ ಅಂತ ತೋರಿಸ್ತೀನಿ ನಿಮಗೆ. ಕೋಕೋಪೀಟ್ ಮಾಡೋದು ತುಂಬ ಈಸಿನೇ ಅದು ಕೋಕೋಪೀಟ್ ಮಾಡೋದು. ನಾನು ಖಂಡಿತ ನಿಮಗೆ ವಿಡಿಯೋದಲ್ಲಿ ಖಂಡಿತ ತೋರಿಸ್ತೀನಿ ಕೋಕೋಪೀಟ್ ಯಾವ ರೀತಿ ಮಾಡಬೇಕು, ಹೆಂಗೆ ಮಾಡೋದು ಅಂತಂದೇಳಿ ನಾನು ಖಂಡಿತ ಮುಂದಿನ ವಿಡಿಯೋದಲ್ಲಿ ತೋರ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ, ಮಣ್ಣನ್ನು ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಣ್ಣು, ಗೊಬ್ಬರ ಮತ್ತು ಕೋಕೋಪೀಟ್. ಕೋಕೋಪೀಟ್ ಹಾಕೋದ್ರಿಂದ ಸ್ವಲ್ಪ ಜಲ್ದಿ ಬರುತ್ತೆ, ಚೆನ್ನಾಗಿ ಗಿಡ ಬರುತ್ತೆ ಅಂತಂದೇಳಿ ಕೋಕೋಪೀಟ್ ಹಾಕ್ತಾರೆ. ಈ ರೀತಿ ಮಾಡೋದ್ರಿಂದ ನಮಗೆ ಚೆನ್ನಾಗಿ ಗಿಡಗಳು ಬರ್ತವೆ. ಹೂವಿನ ಗಿಡಗಳಾಯಿತು, ಯಾವುದೇ ಯಾವುದೇ ಗಿಡ ಹಾಕ್ರೆ ನೀವು ನೀಟಾಗಿ ನಾವೆಲ್ಲ ಗೊಬ್ಬರನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವು ಇದ್ದಾವೆ ಕವರ್ಗಳು, ಕವರಲ್ಲಿ ನಾನು ಅರ್ಧ ಕಟ್ ಮಾಡ್ಕೊತೀನಿ, ಯಾಕಂದರೆ ತುಂಬ ಮಣ್ಣು ಹಿಡಿಯುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಅದು ತೂತು ಎಲ್ಲಿ ತನಕ ಇರುತ್ತೋ, ಹೋಲಿದೆ ಅಲ್ವಾ, ಆ ಹೋಲ್ ಎಲ್ಲಿ ತನಕ ಇದೆ ಅಲ್ಲಿ ತನಕ ಅಷ್ಟೇ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಅದಕ್ಕೆ ಮಣ್ಣನ್ನು ತುಂಬ್ತಾಯಿದ್ದೀನಿ. ಮಣ್ಣು ತುಂಬಿ ನಾವು ಅವಕ್ಕೆ ಕಡ್ಡಿಯನ್ನು ನಾನು ಒಂದು ಇದರಲ್ಲಿ ಒಂದರಲ್ಲಿ ಎರಡು, ಒಂದರಲ್ಲಿ ಮೂರು ಹಿಂಗೆ ಚುಚ್ಚಿದ್ದೀನಿ. ಆಮೇಲೆ ನೆಕ್ಸ್ಟು ನಾನು ಅದು ಏನಾರ ಸ್ವಲ್ಪ ಸಸಿ ಬಿಡೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ನಾನು ಅದಕ್ಕೆ ಇನ್ನೊಂದು ಇದರಲ್ಲಿ ಹಾಕಿ ಮತ್ತೆ ಚೇಂಜ್ ಮಾಡ್ತೀನಿ. ಅದು ಸ್ವಲ್ಪ ಬೇರು ಬಿಡಬೇಕು, ಬೇರು ಬಿಡೋ ತನಕ ಇದರಲ್ಲೇ ಇರಲಿ ಅಂತ ನಾನು ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಮಾಡ್ತಾಯಿದ್ದೀನಿ ನಾನು ಅಂತಂದೇಳಿ. ನೀವು ಕೂಡ ಇದೇ ರೀತಿಯೇ ಮಾಡಿ. ಎಷ್ಟು ಚೆನ್ನಾಗಿ ಮಾಡ್ತೀವೋ ಅಷ್ಟು ಚೆನ್ನಾಗಿ ಗೊಬ್ಬರ, ನೀರು, ಮಣ್ಣು ಎಲ್ಲನೂ ಎಷ್ಟು ಚೆನ್ನಾಗಿ ಕೊಡ್ತೀವೋ ಅಷ್ಟು ಸಸಿಗಳು ಬೆಳೀತಾ ಹೋಗ್ತವೆ. ನಾವು ಇದು ಒಂದು ಪ್ರೋಸೆಸ್ಸಿಂದ ಮಾಡಿದರೆ ಖಂಡಿತ ಗಿಡಗಳು 100% ಫೇಲ್ ಆಗುವುದಿಲ್ಲ, ತುಂಬ ಚೆನ್ನಾಗಿ ಬರ್ತವೆ. ನೀವು ಮನೇಲಿ ಕೂಡ ಯಾವ ಪಾಟಲ್ಲಿ ಹಾಕ್ತಾಯಿದ್ರೆ ಹಾಕ್ಬೋದು. ನಾನು ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಿಂಗೆ ಕ್ರಾಸಾಗಿ ಕಟ್ ಮಾಡ್ಕೋಬೇಕು. ಯಾವುದೇ ಸಸಿ ಹಾಕ್ಬೇಕಾದ್ರೆ ನಾವು ಕ್ರಾಸಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಹಚ್ಬಿಟ್ಟು, ಅರಿಶಿನ ಯಾಕಂದರೆ ಯಾವುದೇ ಕೀಟನಾಶಕ ಏನಾದರೂ ಕಡಿತಾ ಇದ್ದರೆ ಅದು ಸಾಯುತ್ತೆ, ಹುಳ ತಿನ್ನುವಂಥ ನೆಸೆಸಿಟಿ ಇರೋಲ್ಲ. ಅದಕ್ಕೋಸ್ಕರ ಅರಿಶಿನವನ್ನು ಹಾಕ್ತಾರೆ. ಆಲೂಗಡ್ಡೆ ನೋಡಿದ್ದೆ ವಿಡಿಯೋದಲ್ಲಿ, ಇಟ್ಟರೆ ಬರುತ್ತೆ ಅಂತ, ಚೆನ್ನಾಗಿ ಬರುತ್ತೆ ಅಂತ. ಅದಕ್ಕೆ ಒಂದೆರಡು ಪೀಸ್ ಮಾಡಿಕೊಂಡು ಒಂದೆರಡು ಗಿಡಕ್ಕೆ ಮಾತ್ರ ಹಾಕಿದ್ದೀನಿ. ಇನ್ನು ಕೆಲವೊಂದಕ್ಕೆ ಅವು ಹಂಗೆ ಹಾಕಿದ್ದೀನಿ. ಅಷ್ಟಾಗೇನು ಮಾಡೋಕ್ಕೆ ಹೋಗಲಿಲ್ಲ ನಾನು, ಯಾಕಂದರೆ ಯಾಕೋ ಬೇಡ ಅನ್ನಿಸ್ತು. ನೋಡೋಣ ಒಂದೆರಡು ಚುಚ್ಚಿ ಆಮೇಲೆ ಇನ್ನೊಂದಕ್ಕೆ ಮಾಡೋಣ ಅಂತಂದೇಳಿ ಮಾಡಿದೆ. ನೋಡೋಣ ಬರುತ್ತೋ ಇಲ್ವೋ ಅಂತ ಹಾಗೆ ಮಾಡಿದ್ದೀನಿ. ಬಂದೇ ಬರುತ್ತೆ, ನನಗೆ ಭರವಸೆ ಇದೆ, ನೋಡೋಣ. ಈ ರೀತಿ ನಾವು ಯಾವುದೇ ಸಸಿಯನ್ನು ಆಯ್ತು ಈ ರೀತಿ ಪ್ರೊಸೆಸ್ಸಲ್ಲಿ ಹಾಕಬೇಕು ನೋಡಿ. ನಾವು ಬರೀ ಒಂದು ಮಣ್ಣು ಕೊಟ್ರೂ ಬರುತ್ತೆ, ಕೆಲವೊಂದು ಸಾರಿ ನಾವು ಗೊಬ್ಬರ ಹಾಕೋದ್ರಿಂದ ಇನ್ನೂ ಚೆನ್ನಾಗಿ ಬರುತ್ತೆ. ಕೋಕೋಪೀಟ್ ಹಾಕೋದ್ರಿಂದ ಇನ್ನೂ ಒಳ್ಳೆ ಚೆನ್ನಾಗಿ ಬರುತ್ತೆ ಗಿಡ, ತುಂಬ ಬೇಗನೆ ಬರುತ್ತೆ ಅಂತಲೇ ಹೇಳ್ಬೋದು ನಾವು. ತುಂಬ ತುಂಬ ಬೇಗನೆ ಬರುತ್ತೆ. ನೋಡ್ತಾ ಇರ್ಬೋದು, ನಾನು ಈ ರೀತಿ ಚುಚ್ಬಿಟ್ಟು ಇಡ್ತಾ ಇದ್ದೀನಿ. ಈ ರೀತಿಯೇ ನೀವು ಕೂಡ ಮಾಡ್ಬೋದು, ಖಂಡಿತ ನಿಮಗೆ ಯೂಸ್ ಆಗ್ಬೋದು. ನೀವು ಗುಲಾಬಿ ಸಸಿ ಹಾಕಿರ್ತೀರಲ್ವ, ತುಂಬ ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ ಅಂದಾಗ ನೀವು ಈ ರೀತಿ ಕಟ್ ಮಾಡಿಕೊಂಡು ಮನೆಯಲ್ಲೇ ಕೂಡ ಸಸಿಯನ್ನು ಮಾಡ್ಕೋಬೋದು. ಖಂಡಿತ ಚೆನ್ನಾಗಿ ಬರುತ್ತೆ, ಹೂಗಳು ಚೆನ್ನಾಗಿ ಬಿಡುತ್ತೆ. ಈ ರೀತಿ ಮಾಡಿ ನೀವು ಕೂಡ ಮನೆಯಲ್ಲಿದ್ದರೆ ಯಾವ ರೀತಿ ಮಾಡೋದು ಅಂತ ನಾನು ಕೂಡ ತೋರಿಸಿದ್ದೀನಿ. ನಾನು ಹಾಗೆ ಅದನ್ನು ಕೋಲೆ ಕೋಲೆ ಇದಾವಲ್ವ ಅವನ್ನ ಆಮೇಲೆ ಕಟ್ ಮಾಡಿದೆ ಗಿಡದಲ್ಲೇ, ಯಾಕಂದರೆ ಅದು ಬೇಡ ಅನಿಸ್ತು ನನಗೆ. ಕಟ್ ಮಾಡಿ ಅದಕ್ಕೆ ಸಗಣಿಯನ್ನು ಹಚ್ಚಿದ್ದೀನಿ ನಾನು. ನೋಡ್ತಾ ಇರ್ಬೋದು ನೀವು ಮನೆಯಲ್ಲಿ ಈ ರೀತಿ ಗುಲಾಬಿ ಗಿಡ ಇತ್ತಂದರೆ ತುಂಬ ದೊಡ್ಡದಾಗಿ ಬೆಳೆದಿತ್ತು, ದಪ್ಪ ಇತ್ತು ಅಂದರೆ ಈ ರೀತಿ ಕೂಡ ನೀವು ಮಾಡ್ಕೋಬೋದು ಮನೆಯಲ್ಲಿ. ಈ ರೀತಿ ಪ್ರೊಸೆಸ್ಸಲ್ಲಿ ಇರುತ್ತೆ. ಆಮೇಲೆ ನನಗೆಲ್ಲ ಮುಗೀತು. ಮುಗ್ದಿಂದೆ ನಾನು ಇದು ಬಾಕ್ಸ್ ಇತ್ತಲ್ವ, ಅದಕ್ಕೆ ಒಂದು ಸ್ವಲ್ಪ ಗೊಬ್ಬರ ಹೆಂಗಾದ್ರೂ ಮಣ್ಣಿತ್ತಲ್ಲ ಅಂತಂದೇಳಿ ಚೌಳಿಕಾಯಿ ಅಂತೀವಿ, ನೀವು ಗೋರಿಕಾಯಿ ಅಂತೀರೇನೋ, ಕೆಲವರು ಗೋರಿಕಾಯಿ ಅಂತಾರೆ, ಆ ಬೀಜವನ್ನು ಹಾಕ್ತಾಯಿದ್ದೀನಿ ನೋಡಿ. ನೀವು ಕೂಡ ಇದೇ ರೀತಿಯೇ ಸಸಿಯನ್ನು ಕೂಡ ಮಾಡ್ಕೋಬೋದು. ಮೆಣಸಿನ ಸಸಿ ಆಗಿರ್ಬೋದು, ಬದ್ನೆಕಾಯಿ ಸಸಿ, ಟೊಮೊಟೊ ಸಸಿ ಈ ರೀತಿ ಮಾಡಿಕೊಂಡು ಮಾಡ್ಬೋದು. ತುಂಬ ಚೆನ್ನಾಗಿ ಬರ್ತವೆ. ಕೋಕೋಪೀಟಲ್ಲಿ ಎಲ್ಲ ಹೇಳಿದ್ನಲ್ವ, ಕೋಕೋಪೀಟ್ ಹಾಕೋದ್ರಿಂದ ಎಲ್ಲ ಗಿಡಗಳು ತುಂಬ ಚೆನ್ನಾಗೇ ಬರ್ತವೆ, ಬೇಗನೆ ಬರ್ತವೆ ಅಂತಲೇ ಹೇಳ್ಬೋದು ಕೋಕೋಪೀಟ್ ಹಾಕೋದ್ರಿಂದ. ನಾನು ಖಂಡಿತ ಮುಂದಿನ ವೀಡಿಯೋ ಟ್ರೈ ಮಾಡ್ತೀನಿ, ಕೋಕೋಪೀಟ್ ಯಾವ ರೀತಿ ಮಾಡೋದು ಅಂತಂದೇಳಿ ಖಂಡಿತ ತೋರಿಸ್ತೀನಿ ಮುಂದಿನ ವೀಡಿಯೋದಲ್ಲಿ.
ನಾನು ಹಂಗೆ ಮಣ್ಣೆಲ್ಲ ಹಾಕ್ಬಿಟ್ಟು ನಾನು ಅದೇ ಬೀಜವನ್ನು ಹಾಕೋಕ್ಕೆ ಹಾಕ್ತಾಯಿದ್ದೆ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಹೊಸಬ್ರು ಬಂದಿದ್ದೀರ, ಸಬ್ಸ್ಕ್ರೈಬರ್ಸ್ ಎಲ್ರಿಗೂ ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದರೆ ಖಂಡಿತ ನಾವು ಏನಾದರೂ ಸಪೋರ್ಟ್ ಮಾಡ್ತೀವಿ. ಒಳ್ಳೆ ಒಳ್ಳೆ ವೀಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ ನಾನು. ತುಂಬ ನೀವು ಏನು ಹೇಳ್ತೀರೋ ಅದರದ್ದೇ ವೀಡಿಯೋ ಮಾಡೋಕ್ಕೆ ತುಂಬ ಸಪೋರ್ಟ್ ಮಾಡ್ತೀನಿ ಅಂತಲೇ ಹೇಳ್ಬೋದು ನಾನು ಕೂಡ. ಹಾಗೆ ಬೀಜ ಹಾಕೋದು ಅದು ಸ್ಕಿಪ್ ಆಗಿದೆ, ವೀಡಿಯೋ ಮಾಡಿಲ್ಲ ಅವನು, ನಾನು ಮಾಡಿದ್ದಾನೆ ಅಂದ್ಕೊಂಡೆ. ಬೀಜ ಹಾಕೋದು ಏನಿಲ್ಲ, ಅದೇ ಅದರಲ್ಲೇ ಈಗ ಮಣ್ಣು ಹಾಕಿದ್ದೀನಲ್ವ, ಅದರಲ್ಲೇ ಒಂದೊಂದು ಬೀಜ ಇಟ್ಬಿಟ್ಟು ಅದ್ರ ಮೇಲೆ ಪ್ರೆಸ್ ಮಾಡಿದರೆ ಅದು ಒಳಗೆ ಹೋದರೆ ಬೀಜ ಖಂಡಿತ ಸಸಿ ಆಗುತ್ತೆ. ನೋಡಿ, ಇದೆಲ್ಲ ಬೀಜ ಎಲ್ಲ ಹಾಕಿದ್ದಾಯಿತು. ಉಳ್ದಿದ್ದ ಮಣ್ಣನ್ನು ನಾನು ತುಂಬಿಡ್ತಾ ಇದ್ದೇನೆ. ಹಾಗೆ ನೋಡ್ತಾ ಇರ್ಬೋದು, ನಾನು ಇದನ್ನು ಇದಕ್ಕೆಲ್ಲ ಗುಲಾಬಿ ಕಡ್ಡಿಯನ್ನು ಹಾಕಿದ್ನಲ್ವ, ಅದಕ್ಕೆ ಸಗಣಿಯನ್ನು ಮೆತ್ತಿದ್ದೀನಿ ಕೂಡ. ನೀವು ಕೂಡ ಅದೇ ರೀತಿ ಮಾಡ್ಕೋಬೋದು. ಸ್ಕಿಪ್ ಆಗಿಲ್ಲ ನೋಡಿ, ಬಂದಿದೆ, ವಿಡಿಯೋ ಬಂದಿದೆ. ನಾನು ಸ್ಕಿಪ್ ಆಗಿದೆ ಅಂದ್ಕೊಂಡೆ, ಸ್ಕಿಪ್ ಆಗಿಲ್ಲ, ಬಂದಿದೆ. ನೋಡಿದೆ, ಮತ್ತೆ ನೋಡಿಬಿಟ್ಟು ಹಾಕಿದ್ದೀನಿ. ನೋಡಿ, ಇದೇ ರೀತಿಯೇ ಹಾಕೋದು ಬೀಜನ. ನೀವು ಕೂಡ ಮನೆಯಲ್ಲಿ ಯಾವುದಾದ್ರೂ ಸಸಿ ಇದ್ದರೆ ಹಾಕ್ಬೋದು, ಮಾಡ್ಕೋಬೋದು. ಈ ರೀತಿ ಸಸಿ ಏನಾದರೂ ತಂದಾಗ ಅದೇ ರೀತಿಯೇ ಎಲ್ಲ ಸಸಿಗೂ ಬರುತ್ತೆ. ಏನು ಬರಲ್ಲ ಅನ್ನೋಂಗಿಲ್ಲ, ಖಂಡಿತ ಬಂದೇ ಬರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಮನೆಯಲ್ಲಿ. ಹಾಗೆ ನೋಡಿ, ಎಲ್ಲ ಮುಗೀತು. ಅದಕ್ಕೆಲ್ಲ ನೀರು ಹಾಕ್ತಾಯಿದ್ದೇನೆ. ನೀರು ಹಾಕಿ ಅವನು ಅಲ್ಲೇ ಡೈಲಿ ಇವ್ರಿಗೆ ಹೇಳ್ತೀನಿ, ಇವ್ರಿಗೆ ಕೆಲಸ ವಹಿಸ್ತಾ ಇದ್ದೀನಿ ಅದನ್ನು ನೀರು ಹಾಕೋ. ಡೈಲಿ ಬೆಳಗ್ಗೆ ಎದ್ದ ತಕ್ಷಣ ಇವ್ರು ನೀರು ಹಾಕಬೇಕು. ಅವ್ರಿಗೆ ಹೇಳ್ತೀನಿ, ಮಾಡ್ತಾರೆ, ಹಾಕ್ತಾರೆ ನೀರು ಕೂಡ. ಅದಕ್ಕೂ ಕೂಡ ನೀರು ಹಾಕ್ತಾಯಿದ್ದೀನಿ. ಇಲ್ಲೇ ಹಾಕೋದ್ರಿಂದ ಸ್ವಲ್ಪ ಕೂಡಲ್ಲ, ಹಂಗೆ ಅದು ಕವರ್ ಹಾಕೋಣ ಅಂದ್ಕೊಂಡಿದ್ದೀನಿ.
ಕೋಳಿಗಳು ಬಿಡ.
I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಆಯಿತು ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ, ಮತ್ತೆ ಬರ್ತೀನಿ, ಓಕೆನಾ? ಎಲ್ರಿಗೂ bye, take care, bye bye.